ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಸ್ವಾಮೀಜಿ ಹೇಳಿಕೆ ನೀಡಿದ್ರು.
ಇಲ್ಲಿವರೆಗೆ ನಮ್ಮ ಸಮುದಾಯವನ್ನು ಎಲ್ಲರೂ ಉಪಯೋಗಿಸ್ಕೊಂಡಿದ್ದಾರೆ. ಇಲ್ಲಿವರೆಗೆ ನಾವು ಉಪಯೋಗದ ವಸ್ತುವಾಗಿದ್ದೇವೆ. ಇನ್ನು ಮುಂದೆ ನಾವು ಉಪಯೋಗದ ವಸ್ತು ಆಗಬಾರದು. ನಮ್ಮನ್ನು ಉಪಯೋಗಿಸಿಕೊಂಡು ಎಲ್ಲರೂ ತಮ್ಮ ತಮ್ಮ ಅಧಿಕಾರವನ್ನು ಪಡ್ಕೊಂಡಿದ್ದಾರೆ, ತಮ್ಮ ತಮ್ಮ ಸ್ವಜಾತಿಗಳಿಗೆ ಅನುಕೂಲವನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಕರ್ನಾಟಕದಲ್ಲೇ ಮ್ಯಾಕ್ರೋ ಕಮ್ಯುನಿಟಿ ಅಂತಂದರೆ ಲಿಂಗಾಯತರಲ್ಲಿ ಪಂಚಮಸಾಲಿ ಸಮುದಾಯ. ಲಿಂಗಾಯತರಲ್ಲಿ ನೂರಾರು ಒಳಪಂಗಡಗಳಲ್ಲಿ 80% ಜನಸಂಖ್ಯೆ ಇರುವಂತಹದ್ದು ನಮ್ಮ ಪಂಚಮಸಾಲಿ ಸಮುದಾಯ. ಹಾಗಾಗಿ ಇಂಥ ಸಮುದಾಯವನ್ನು ಮೈಕ್ರೋ ಕಮ್ಯುನಿಟಿಯವರು, ಯಾರು ಕಮ್ಯುನಿಟಿ ತುಂಬ ಸಣ್ಣದಿದೆ ಅವರು ಇಲ್ಲಿವರೆಗೆ ನಮ್ಮನ್ನು ಆಳ್ತಾ ಇದ್ದಾರೆ. ಅವರು ಹೇಳ್ದಂಗೆ ನಾವು ಕೇಳ್ತಾ ಇದ್ದೀವಿ. ಇನ್ನು ಮುಂದೆ ಅದೆಲ್ಲ ಹೋಗಬೇಕು. ನಮಗೆ ಮೂಲವಾಗಿ ಪಂಚಮಸಾಲಿ ಸಂಘವೇ ನಿರ್ಣಾಯಕ, ಪಂಚಮಸಾಲಿಯ ಧರ್ಮಪೀಠಗಳೇ ಧರ್ಮಪೀಠಗಳು, ಆ ಪಂಚಮಸಾಲಿ ಪೀಠಾಧ್ಯಕ್ಷರೇ ನಮ್ಮ ಪೀಠಾಧ್ಯಕ್ಷರು ಅಂದ್ಕೊಂಡು ಇವಾಗ ನಾವೆಲ್ಲರೂ ಒಂದು ನಿರ್ಣಾಯಕ ಸಭೆಯನ್ನು ಮಾಡಿ ನಾವಲ್ಲಿ ಘೋಷಣೆಯನ್ನು ಮಾಡ್ತೇವೆ. ಧರ್ಮದ ಕಾಲಮ್ನಲ್ಲಿ ಏನು ಬರಿಬೇಕು, ಜಾತಿ ಕಾಲಮ್ನಲ್ಲಿ ಏನು ಬರಿಬೇಕು, ಯಾಕಂದರೆ ಇದೆಲ್ಲವೂ ಡಿಜಿಟಲೈಸ್ ನಡೀತಾ ಇದೆ. ಪಂಚಮಸಾಲಿ ಪೀಠಗಳು ಮತ್ತು ಸಂಘ ಏನು ಹೇಳ್ತದೆ ಅದನ್ನು ನೀವು ಅನುಸರಿಸಬೇಕು ಅಂತ ನಾವು ಈ ಮೂಲಕ ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಈಗ ಲಿಂಗಾಯತ ಧರ್ಮ ಅಂತ ಹೇಳೋರು, ವೀರಶೈವ ಲಿಂಗಾಯತ ಧರ್ಮ ಅಂತ ಹೇಳೋರು ಎಷ್ಟು ಜನಸಂಖ್ಯೆ, ಹೇಳಿಕೆಯನ್ನು ಕೊಡೋರು ಎಷ್ಟು ಜನಸಂಖ್ಯೆ ಇದ್ದಾರೆ? ಅವ್ರು ಯಾರು ಪಂಚಮಸಾಲಿ ಇದ್ದಾರೆ ಅದರಲ್ಲಿ? ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಅವರು ಬೇರೆ ಹಿಡನ್ ಅಜೆಂಡಾ ಇದೆ, ಅದಕ್ಕೆ ಅವ್ರಿಗೂ ನಮಗೆ ಸಂಬಂಧ ಇಲ್ಲ. ನಮ್ಮದಿರೋದು ಪ್ರತ್ಯೇಕ ಪಂಚಮಸಾಲಿ ಪೀಠಗಳಿದ್ದಾವೆ. ಪಂಚಮಸಾಲಿ ಪೀಠಗಳು ಏನು ನಿರ್ಣಯಿತೋ ಅದು ಫೈನಲ್ ಆಗಿರ್ಬೇಕು. ಯಾಕಂದರೆ ಇಲ್ಲಿವರೆಗೆ ನೂರಾರು ವರ್ಷಗಳಿಂದ ನಮ್ಮನ್ನು ಆಳಿದಾರೆ ಅವರು. ನಮ್ಮ ಸಮುದಾಯಕ್ಕೆ ಒಬ್ಬರು 2A ಇದ್ದಾರೆ, ಒಬ್ಬರು SC ಇದ್ದಾರೆ, ಒಬ್ಬರು ST ಇದ್ದಾರೆ, 3A ಇದ್ದಾರೆ. ಲಿಂಗಾಯತ್ ಎಲ್ಲರೂ ಒಂದು ಅಂತೀರಂತ ಫಸ್ಟ್ ಮೀಸಲಾತಿ ಒಂದು ಮಾಡಂತ ಹೇಳ್ತೀವಿ ನಾವು. ಇಲ್ಲಿವರೆಗೆ ಯಾರು ಮಾಡಿದಾರಪ್ಪ ಲಿಂಗಾಯತ್ ಮೀಸಲಾತಿ ಒಂದಂತ ಯಾರು ಹೋರಾಟ ಮಾಡಿದ್ದಾರೆ? ಇವತ್ತು ಸಮುದಾಯ ಯಾಕೆ ನಮಗೆ ಪಂಚಮಸಾಲಿ ಪ್ರತ್ಯೇಕ ಆಯಿತು? ನಮ್ಮ ಸಲುವಾಗಿ ಯಾರೂ ಮಾತಾಡಲಿಲ್ಲ. ಕೆಲವರು ಬೇಡ ಜಂಗಮ ಅಂತೇಳಿ ನಮ್ಮನ್ನ SC ಕೇಳಿದರು, ಕೆಲವರು 2A ಅಂತ ಕೇಳಿದರು. ತಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಂಡ್ರು. ಹೊರಗಡೆ ಮಾತ್ರ ಅಧಿಕಾರ ಪಡ್ಕೋಬೇಕಾದ್ರೆ ನಾವೆಲ್ಲ ಒಂದಂತ ಹೇಳ್ತಾರೆ. ಆದರೆ ಸಮುದಾಯಕ್ಕೆ ನ್ಯಾಯ ಸಿಗಬೇಕಂದಾಗ ಅವರ ಬೇರೆ ನಾವು ಬೇರೆ ಅಂತ ಮಾಡ್ತಾರೆ.
ಈ ಥರ ಮಾಡೋರು ಯಾವ ನಿಮ್ಮನ್ನು ಯಾವ ಗುಂಪು?
ಈಗೆಲ್ಲ ಗೊತ್ತದಲ್ಲ, ಅದು ವೀರಶೈವ ಮಹಾಸಭಾನೂ ಇದೆ, ಜಾಗತಿಕ ಲಿಂಗಾಯತ್ ಮಹಾಸಭಾನೂ ಇದೆ, ಅದು ಇದೆ.
ಜಾಗತಿಕ.
ಹೌದೌದು. ಅಲ್ಲಲ್ಲ, ನಾವು ಯಾವುದೇ ಮಟ್ಟದ ನಮ್ಮ ಸಂಬಂಧ ಇಲ್ಲ. ನಮಗಿರೋದು ಪಂಚಮಸಾಲಿಯ ಪೀಠಗಳು, ಅವರಿಂದ ಹೊರಗಡೆ ಬಂದವರು ನಾವು. ವಿರಕ್ತ ಮಠದ ಸ್ವಾಮಿಗಳಿಗೂ ಸಂಬಂಧ ಇಲ್ಲ, ಗುರುವರ್ಗದ ಸ್ವಾಮಿಗಳಿಗೂ ಸಂಬಂಧ ಇಲ್ಲ. ನಮ್ಮದು ಒಂದೇ ಪಂಚಮಸಾಲಿ. ಜಾತಿ ಸಮೀಕ್ಷೆ ವಿಷಯದಲ್ಲಿ ಮತ್ತು ಬೇರೆ ಟಾಪಿಕ್ದಲ್ಲೇ ಬೇರೆ ಮಾತಾಡೋಣ, ಆದರೆ ಜಾತಿ ಸಮೀಕ್ಷೆಯಲ್ಲಿ ನಮ್ಮ ಸಮುದಾಯ ಒಂದೇ ಕಡೆಗೆ ಪಂಚಮಸಾಲಿ ಜಂಕೆ ತೋರಿಸ್ಬೇಕಾಗಿದೆ ನಾವು.
ಗದಗ್ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿದೆ. ಆರಂಭದಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ 1400 ಜಾತಿ ಪಟ್ಟಿ ಮಾಡಿತ್ತು. ಆದರೆ ಇದೀಗ 161 ಸೇರಿ 1561 ಜಾತಿಗಳಾಗಿದ್ದಾವೆ. ಮೊದಲು ಪಂಚಮಸಾಲಿ ಲಿಂಗಾಯತ ಮತ್ತು ವೀರಶೈವ ಪಂಚಮಸಾಲಿ ಅಂತ ಇತ್ತು. ಆದರೆ ನಿನ್ನೆ ಬಂದ ಪಟ್ಟಿಯಲ್ಲಿ ಜೈನ ಪಂಚಮಸಾಲಿ ಅಂತ ಸೇರಿಸಿದ್ದಾರೆ. ಇದರ ಬಗ್ಗೆ ಹಿಂದುಳಿದ ಆಯೋಗದವರ ಜೊತೆ ನಾವು ಚರ್ಚಿಸಬೇಕಿದೆ ಎಂದರು. ಇನ್ನು ಪಂಚಮಸಾಲಿ ಜಾತಿ ಗಣತಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಅವರು ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರ ಹೇಳಿಕೆಗಳಿಗೆ ಪುರಸ್ಕರಿಸುವ ಅವಶ್ಯಕತೆ ಇಲ್ಲ ಎಂದರು. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ಪಂಚಮಸಾಲಿ ಸಂಘಕ್ಕೂ ಸಂಬಂಧವಿಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾ, ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲವೇ ಇಲ್ಲ ಅಂತ ಸ್ಪಷ್ಟನೆ ನೀಡಿದರು. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಇದೆ, ಪಂಚಮಸಾಲಿ ಪೀಠಗಳಿವೆ. ಅವುಗಳ ನಿರ್ಣಯಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಗೊಂದಲಕ್ಕೆ ಎಡೆ ಮಾಡಿಕೊಡಬೇಡಿ, ಗೊಂದಲಕ್ಕೆ ಒಳಗಾಗಬೇಡಿ ಅಂತ ಪಂಚಮಸಾಲಿ ಸಮಾಜದವರಿಗೆ ಕಿವಿಮಾತು ಹೇಳಿದರು.
ಬರುವ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ರಾಜ್ಯದಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಆರಂಭದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಏನಿತ್ತು, ಅವರು 1400 ಜಾತಿ ಪಟ್ಟಿಯನ್ನು ಮಾಡಿತ್ತು. ಮೊದಲು 1400 ಇದ್ದು ಈಗ 1561 ಜಾತಿಗಳು ಸೇರಿದಾವೆ. 1561 ಅಂದರೆ 161 ಜಾತಿಗಳು ಇದರಲ್ಲಿ ಹೆಚ್ಚಿಗೆ ಸೇರಿದಾವೆ ವಿವಿಧ ಪತ್ರಗಳಲ್ಲಿ ಕೊಟ್ಟ ಅದರಲ್ಲಿ. ಮೊದಲಲ್ಲಿ ಎರಡು ಕಡೆಗೆ ಪಂಚಮಸಾಲಿ ಅಂತಿತ್ತು, ಪಂಚಮಸಾಲಿ ಲಿಂಗಾಯತ್ ಅಂತಿತ್ತು. ಇನ್ನೊಂದು 1367ರಲ್ಲಿ ವೀರಶೈವ ಪಂಚಮಸಾಲಿ ಅಂತಿತ್ತು. ನಿನ್ನೆ ಬಂದ ಅದರಲ್ಲಿ ಮತ್ತೊಂದು ಪಂಚಮಸಾಲಿ ಇನ್ನೊಂದು ಆ್ಯಡ್ ಆಗಿದೆ. ಇದರಲ್ಲಿ ಜೈನ ಪಂಚಮಸಾಲಿ ಅಂತ ಆ್ಯಡ್ ಮಾಡಿದ್ದಾರೆ. ಜೈನ ಪಂಚಮ ಅಂತೂ ಇದೆ ಮತ್ತು 538 ಜೈನ ಪಂಚಮಸಾಲಿ ಅಂತಿದೆ. ಸೊ ಹೊಸದಾಗಿ ಮತ್ತೆ ಪಂಚಮಸಾಲಿಗಳು ಜೈನರು ಯಾವಾಗಾದರೂ ಅನ್ನುವಂಥದ್ದು ಅಥವಾ ಜೈನರು ಪಂಚಮಸಾಲಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಇದು ಸ್ವಲ್ಪ ಇದ್ರ ಬಗ್ಗೆ ನಾವು ಹಿಂದುಳಿದ ವರ್ಗದ ಆಯೋಗದ ಜೊತೆಗೆ ಚರ್ಚೆ ಮಾಡಬೇಕು. ನೀವು ಯಾವುದನ್ನು ನೀವು ಸಮೀಕ್ಷೆ ಮಾಡುವ ಪೂರ್ವದಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಬೇಕು. ಅದು ಬಹಳ ಮುಕ್ತವಾಗಿ ಇದರಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪಂಚಮಸಾಲಿ ವಿಷಯದಲ್ಲಿ ವೀರಶೈವ ಮಹಾಸಭೆಯ ಯಾವ ಹೇಳಿಕೆಗಳಿಗೂ ನಮಗೂ ಸಂಬಂಧ ಇಲ್ಲ. ಅವರ ತೆಗೆದುಕೊಂಡ ನಿರ್ಣಯಕ್ಕೂ ನಮ್ಮ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ.
ವೀರ ಕಿವಿ ಮಾತುಗಳು.
ವೀರಶೈವ ಮಹಾಸಭಾಕ್ಕೂ ಮತ್ತು ಪಂಚಮಸಾಲಿ ಜಾತಿಗಣತಿ ವಿಷಯದಲ್ಲಿ ಅವರಿಗೆ ನಮಗೆ ಯಾವುದೇ ಸಂಬಂಧ ಇಲ್ಲ. ಅವರ ಹೇಳಿಕೆಗಳಿಗೆ ಯಾವುದೇ ಪುರಸ್ಕರಿಸುವ ಅವಶ್ಯಕತೆ ಇಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ಪಂಚಮಸಾಲಿ ಸಂಘಕ್ಕೂ ಸಂಬಂಧವಿಲ್ಲ. ಜಾಗತಿಕ ಲಿಂಗಾಯತ ಮಹಾಸಭಾಕ್ಕೂ ವೀರಶೈವ ಮಹಾಸಭಾಕ್ಕೂ ಮತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಆಗಲಿ, ಇನ್ನು ಯಾವುದೇ ಮಠಾಧಿಪತಿಗಳ ಒಕ್ಕೂಟ ಅದಕ್ಕೆ ಮಾನ್ಯತೆ ಕೊಡುವ ಅವಶ್ಯಕತೆ ಇಲ್ಲ. ಕರ್ನಾಟಕ ರಾಜ್ಯ ಪಂಚಮಸಾಲಿ ಸಂಘ ಅಂತಿದೆ. ಕರ್ನಾಟಕ ರಾಜ್ಯದಲ್ಲಿ ಪಂಚಮಸಾಲಿ ಪೀಠಗಳಿದ್ದಾವೆ. ಆ ಪೀಠಗಳು ಮತ್ತು ಸಂಘ ಏನು ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಸಮಾಜದವರು ಬದ್ಧರಾಗಿರಬೇಕು. ಯಾವುದೇ ಗೊಂದಲಕ್ಕೆ ಎಡೆ ಮಾಡಿಕೊಡ್ಲಿಕ್ಕೆ ಹೋಗಬೇಡಿ, ಗೊಂದಲಕ್ಕೆ ಒಳಗಡೆ ಆಗ್ಲಿಕ್ಕೆ ಹೋಗಬೇಡಿ. 17ನೇ ತಾರೀಕು ಹುಬ್ಬಳ್ಳಿಯಲ್ಲಿ ನಾವು ಒಂದು ನಿರ್ಣಾಯಕ ಸಭೆಯನ್ನು ಮಾಡ್ತಾ ಇದ್ದೇವೆ.
RISE OF NEWS, Gadag.